ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಹತ್ತಿಯಂತಹ ಮೃದುವಾದ ಮುದ್ದೆ ಹಾಗೂ ಸೇಂಗ Thambuli. ತುಂಬಾ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಮುದ್ದೆ ಯಾವಾಗಲೂ ಗಟ್ಟಿಯಾಗಿ ಮಾಡ್ತಾರೆ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಥರ ಮಾಡ್ತಾರೆ. ಆದರೆ ಈ ಥರ ಮಾಡೋದ್ರಿಂದ ಮಕ್ಕಳು ಹಾಗೂ ವಯಸ್ಸಾದವರಿಗೂ ಕೂಡ ಕೊಡ್ಬೋದು. ಇದ್ರ ಜೊತೆಗೆ ಸೇಂಗ Thambuli ಮಾಡಿದ್ದೀನಲ್ಲ, ಅದು ತುಂಬ ರುಚಿಯಾಗಿರುತ್ತೆ. ಸೊ ಬನ್ನಿ, ಅದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲಿ ತಗೊಂಡು ಸುಮಾರು 1.5 ಕಪ್ಪಿನಷ್ಟು ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಹಾಕ್ಕೊಂಡು, ಎಣ್ಣೆ ಹಾಕೋಂಗಿಲ್ಲ, ಹಾಗೇ ಹುರ್ಕೋಬೇಕು ಅದನ್ನು. ನೋಡಿ, ಕಪ್ಪಾಗ್ಲಿಕ್ಕೆ ಬಿಡಬಾರ್ದು, ಹದವಾಗಿ ಹುರ್ಕೋಬೇಕು, ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಸುಮಾರು ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿನ ಒಂದು ಅರ್ಧ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಹುರ್ಕೋಬೇಕು ಅದನ್ನು. ಸೊ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಹಸಿಮೆಣಸಿನ್ಕಾಯಿ ಅದೆಲ್ಲ ತಣ್ಣಗಾಗೋದ್ರಲ್ಲೇ ಒಂದು ಒಗ್ಗರಣೆ ಕೊಡೋಣ. 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕ್ಕೋಬೇಕು. 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ, 2 ಕಡ್ಡಿ ಕರಿಬೇವಿನ ಸೊಪ್ಪು, 2 ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. 2 ನಿಮಿಷ ಬಾಡಿಸ್ಕೋಬೇಕು. 2 ಟೊಮೊಟೊ ಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಅರ್ಧ ಚಮಚ ಪುಡಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ, ನೀವು ಹಾಕ್ಕೊಳ್ಳಿ. ಸೊ ಮುಚ್ಚಳನ ಮುಚ್ಚಿ 2 ನಿಮಿಷ ಹಾಗೆ ಬಿಡಬೇಕು. ನೋಡಿ, ಈರುಳ್ಳಿ ಹಾಗೂ ಟೊಮೊಟೊ ಹಣ್ಣು ಬೆಂದಿದೆ. ಇದನ್ನು ಕೂಡ ತಣ್ಣಗಾಗ್ಲಿಕ್ಕೆ ಬಿಟ್ಟು ಈಗ ಮುದ್ದೆಗೆ ನೀರಿಟ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ, ಅಗಲವಾದ ಪಾತ್ರೆ ತೊಗೋಬೇಕು. ಸುಮಾರು 1 ಲೀಟರ್ನಷ್ಟು ನೀರನ್ನು ಕುದಿಲಿಕ್ಕಿಡಬೇಕು. ಆ ಕಡಲೆಕಾಯಿ ಬೀಜ ಹುರ್ಕೊಂಡಿರ್ತೀವಲ್ಲ, ಅದ್ರ ಮೇಲಿನ ಸಿಪ್ಪೆನ ತೆಕ್ಕೊಂಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, 7ರಿಂದ 8 ಬೆಳ್ಳುಳ್ಳಿ ಎಸಳುಗಳು, ಸ್ವಲ್ಪ ಬೆಲ್ಲ, 1¼ ಟೀ ಸ್ಪೂನ್ನಷ್ಟು ಜೀರಿಗೆ. ಮುಚ್ಚಳನ ಮುಚ್ಚಿ ಹಾಗೆ ಪುಡಿ ಮಾಡ್ಕೋಬೇಕು. ಪುಡಿ ಆದ ತಕ್ಷಣ ಈಗ ಸ್ವಲ್ಪ ನೀರು ಹಾಕ್ಕೋಬೇಕು.
ಅರ್ಧ ಲೋಟದಷ್ಟು ಹಾಕಿದ್ದೀನಿ. ಮತ್ತು ಪೇಸ್ಟ್ ಮಾಡ್ಕೋಬೇಕೀಗ. ನೋಡಿ, ತುಂಬ ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಮುದ್ದೆ ಮಾಡಲಿಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿರ್ತೇವಲ್ಲ, ನೋಡಿ ಕುದೀತಾ ಇದೆ. ಅರ್ಧ ಚಮಚದಷ್ಟು ಉಪ್ಪು. ಇಲ್ಲಿ ನೋಡಿ, ಅರ್ಧ ಬಟ್ಟಲಿನಷ್ಟು ರಾಗಿ ಹಿಟ್ಟನ್ನು ನೀರು ಹಾಕಿ ನೋಡಿ ಈ ಥರ ಕಲಿಸ್ಕೋಬೇಕು. ಗಂಟುಗಳಿಲ್ಲದಾಗೆ ಕಲಿಸ್ಕೋಬೇಕು, ಸ್ವಲ್ಪನೂ ಗಂಟಿರಬಾರ್ದು, ನೀರು ಹಾಕಬಾರ್ದು, ಈ ಹದದಲ್ಲಿ ಇರಬೇಕು. ಈ ಪ್ರೊಸೆಸ್ ತುಂಬ ಮುಖ್ಯವಾಗಿರುತ್ತೆ. ಕಲಸಿರೋ ಹಿಟ್ಟನ್ನು ಹಾಕ್ಕೊಂಡು ಒಂದು ಚಮಚದಿಂದ ತಿರುಗಿಸ್ತಾ ಇರಬೇಕು. ನೀವೇನಾದರೂ ತಿರುಗಿಸೋದು ಬಿಟ್ಟರೆ ಗಂಟಾಗುತ್ತೆ. ಸೊ ತುಂಬ ಸುಲಭವಾಗಿ ಯಾರು ಬೇಕಾದರೂ ಮುದ್ದೆ ಮಾಡ್ಬೋದು. ಸ್ವಲ್ಪ ನೀರನ್ನು ಹಾಕಿ ನೋಡಿ, ಕೈ ಆಡಿಸ್ತಾನೇ ಇರಬೇಕು. ಕೈ ಆಡಿಸೋದು ಬಿಟ್ಟರೆ ಗಂಟಾಗುತ್ತೆ. ಸುಮಾರು 2 ನಿಮಿಷಗಳ ಕಾಲ ಕೈ ಆಡಿಸ್ತಾನೆ ಇರಬೇಕು. ಅರ್ಧ ಮುಚ್ಚಳನ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಸೊ ಅದು ಕುದಿಯೋದ್ರಲ್ಲೇ ನಾವು ತಂಬುಳಿಗೆ ರೆಡಿ ಮಾಡ್ಕೊಳ್ಳೋಣ. ಶೇಂಗಾ, ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿಟ್ಟಿರ್ತೀವಲ್ಲ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೋಬೇಕು. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ತೊಳೆದ್ಬಿಟ್ಟು ಹಾಕ್ಕೋಬೇಕು. ನೀರನ್ನು ಸೇರಿಸ್ಕೋಬೇಕು. ಇಲ್ಲಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋಬೇಕು. ನಮಗೆಷ್ಟು ಗಟ್ಟಿಯಾಗಬೇಕು ಅಂತ ತಿಳ್ಕೊಂಡು ನೀರನ್ನು ಹಾಕ್ಕೋಬೇಕು. 1.5 ಚಮಚದಷ್ಟು ಪುಡಿ ಉಪ್ಪು, 3 ಟೇಬಲ್ ಸ್ಪೂನ್ ಹುಣಸೆ ರಸ, ಒಗ್ಗರಣೆ ಮಾಡಿಟ್ಕೊಂಡಿರ್ತೀವಲ್ಲ, ಆರ್ಲಿಕ್ಕೆ ಇಟ್ಟಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೊನೆಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಸೊ ರೆಡಿ ಆಯಿತು. ಈ ತಂಬುಳಿನ ನಾವು ಅನ್ನದ ಜೊತೆ ಕೂಡ ಸರ್ವ್ ಮಾಡ್ಬೋದು. ನೋಡಿ, ಕುದೀತಾ ಇದೆ. ಯಾವುದೇ ಥರದ ಗಂಟುಗಳಿಲ್ಲ. ಹೊಸ್ದಾಗಿ ಮುದ್ದೆ ಮಾಡ್ತಾರಲ್ಲ, ಅವರು ಕೂಡ ಪ್ರಯತ್ನ ಪಡ್ಬೋದು. ದೊಡ್ಡ ದೊಡ್ಡ ಗುಳ್ಳೆ ಬರ್ತಿದೆಯಲ್ಲ, ಈಗ ಬಂದಾಗ ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. 1-2 ಚಮಚದಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ತಕ್ಷಣವೇ ತಿರುಗಿಸ್ಕೋಬೇಕು.
ಮತ್ತು 2 ಚಮಚದಷ್ಟು ರಾಗಿ ಹಿಟ್ಟನ್ನು ಹಾಕ್ಕೋಬೇಕು. ಸೊ ಇಲ್ಲಿ ನಾವು ಡಿಸೈಡ್ ಮಾಡಬೇಕು, ಮುದ್ದೆನ ಮೆತ್ತಗೆ ಮಾಡಬೇಕು ಅಥವಾ ಗಟ್ಟಿಗೆ ಮಾಡಬೇಕು. ನಾನಿಲ್ಲಿ ಮೆತ್ತಗೆ ಮಾಡ್ತಾಯಿರೋದ್ರಿಂದ ಸಾಕು. ಸೊ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟುಗಳಿಲ್ಲದಾಗೆ.
ಗಂಟುಗಳಂತೂ ಆಗೋದೇ ಇಲ್ಲ.
ಮತ್ತು ಮುಚ್ಚಳನ ಮುಚ್ಚಿ 2 ನಿಮಿಷ ಹಾಗೆ ಬಿಡಬೇಕು. ನಡುವೆ ನಡುವೆ ತಿರುಗಿಸ್ತಾ ಇರಬೇಕು. ಸೊ ಬೆಂದಿದೆ, ರೆಡಿಯಾಗಿದೆ. ಸರ್ವ್ ಮಾಡ್ಬೋದು ಇದನ್ನು. ನೋಡಿ, ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ. ಮುದ್ದೆ ಹಾಗೂ ಸೇಂಗ Thambuli. ಈ ಮುದ್ದೆ ಹಾಗೂ ಸೇಂಗ Thambuli ನಿಮ್ಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡ್ಕೊಳ್ಳಿ.